ಆ ಹಗಲ ರಾತ್ರಿ ಕೂಡೆ ಬಡದಾನ್ರಿ ನನ್ ಗಂಡ.
ಹೌದ್ ಹೌದ್ರಿ, ಬಡ್ದೇನ್ರಿ. ಏ ಪಟ ಪಟ ಡಾಗಿ ಇಟ್ಟಂಗಿ ತೆಗೀರಿ ಮಾಲಕ. ಇಟಂಗಿ ಗಿರಾಕಿ ಡಾಗಿ ಇಟಂಗಿ ಕೊಡಲ್ಲವ, ಚಲೋ ಇಟಂಗಿ ಕೊಡ್ತಾನ.
ಆಯ್ತು ಸರ್.
ಎಲ್ಲ ತೆಗದಿರಿ, ಈ ಕಡೆ ಹೋಗ್ಯಾನ ಬರ್ರಿ, ಹೋಗಿರಿ.
ಏ ಆಯ್ತಾಯ್ತು, ಪಟ ಪಟ ತೆಗೀರಿ.
ಏ ನೀನ್ ನಾವು ಹುಟ್ಲೆ ಮಗನ.
ಏ ಏಟ್ ಅಡ್ ಮಟ ಅದು ಪಾರ ತಗೋ, ಬಡ ಬಡ ತಗೋ ಇವು ಮಾಲ.
ಇಟಂಗಿ ಬೇಕೇವ್ರಿ ಇಟಂಗಿ
ಆಯ್ತು ರೀ, ಎಟ್ ಬೇಕಾಗ್ಯಾವ್ರಿ?
ಇಟಂಗಿ ಚಲೋ ಅಲ್ರಿ.
ನಾವು ಬಡ್ದು ಇಟ್ಟಂಗಿ ರೀ, ಏಕ್ ನಂಬರ್ ಇಟ್ಟಂಗಿ ರೀ. ವಿ ಎಂ ಬಿ ಇಟ್ಟಂಗಿ ಅಂದ್ರ ಅಫ್ಜಲ್ಪುರದಾಗೆ ಫೇಮಸ್ ರೀ. ಅಫ್ಜಲ್ಪುರ್ ಮಂದಿ ಎಲ್ಲ ನಮ್ಮ ಬಲ್ಲೇ ಬಂದು ಒಯ್ತಾರ್ರಿ. ಅಂದಂಗ ನಿಮ್ದು ಯಾವ್ರಿ?
ನಾವು ಅಫ್ಜಲ್ಪುರ ಇದ್ದೇವೆ ರೀ. ಅಫ್ಜಲ್ಪುರ ನಮ್ಮ ದೋಸ್ತರು ಹೇಳ್ಯಾರ ಯು ಎಂ ಬಿ ಚಲೋ ಐತೆ ಇಟಂಗಿ ಅಂತೇಳಿ.
ಆಯ್ತಾಯ್ತು, ನಿಮಗೂ ಇಟ್ಟಂಗಿ ಬೇಕಾಗ್ಯಾವ್ರಿ.
ಹಾಂ ರೀ,
ಆಯ್ತಾಯ್ತು, ನಮ್ಮ ಮ್ಯಾನೇಜರ್ ಹೊಂಟನ್ರಿ, ಅವ ಬರ ನಾವು ಜೋಡಿ ಮಾತಾಡ್ಕೊಂಡು ಹೋಗ್ರಿ, ನಾವು ಕೆಲಸ ಮಾಡೋರ್ರಿ.
ಆಯ್ತು.
ಏ ಇಲ್ಲೇನು ಮಾಡ್ಲಾಕತ್ತಿರೋ? ಅಲ್ಲಿ ಹೋಗಿ ಕಡಂಗ ಹಚ್ಕೋರಿ.
ಈ ಸುಳಿ ಮಗಂದೊಂದು ಹೆಚ್ಚಿನ ಕಿರಿಕಿರಿ, ಸುಮ್ಮ ಒಂದ್ ಜರ ರಶ್ ಸಿಕ್ಕಿತ್ತು. ಆಯ್ತಾಯ್ತ್ರಿ, ಆ ಕಡೆ ಹೋತೇವ್ ಹೇಳ್ರಿ. ಏ ನಡ್ರಪ್ಪ.
ನೋಡ್ರಿ ನೋಡ್ರಿ,
ನಡ್ರಿ ಹೋಗೋಣ ಆ ಕಡೆ.
ನಿಮಗೆ ಇಟ್ಟಂಗೆ ಬೇಕು ಏನ್ರಿ?
ಹಾಂ, ಇಟಂಗಿ ಬೇಕೇ ರೀ.
ಹಾಂ ನಡ್ರಿ ತೋರಿಸ್ತೀನಿ ಅಲ್ಲಿ.
ಅಲ್ಲಿ ನೋಡಲಿ, ಇನ್ನ ಹಿಂದೆ ಏನು ಹುಸುಳಿ ಮಗ,
ನನ್ನ ಕೂಸಾಟ್ ಮಾಡಾತಿರದ ಹೆಚ್ಚ. ಅವನ್ ವಯಸ್ಸಿನ ಹುಡುಗರು ಅಲ್ಲಿ ಉಂಡು ಊರ್ ತುಂಬಾ ಹರಗಾಡ್ತಾವ. ಏ ನಿನ್ನ ಏನ ಆಗುದಿಲ್ಲ ನಿನಗ, ಏನೋ ಆಗೇ ಬರುದಿಲ್ಲ ನಿನಗ.
ತಲಿ ಮ್ಯಾಗ ಇಟ್ಟು ಮೆರ್ಸು ಅವನಿಗೆ.
ಹಾ ಇಲ್ಲ, ನಿನ್ನ ಇಟ್ಕೊಂಡು ಮೆರೆಸ್ತೀನಿ.
ಹಾ, ಏನು ಆಗಲ್ಲ ನನ್ನ ಮ್ಯಾಗೆ ಬಿಡ ನನ್ನ ಮುಂಗೈಲಿ ಒಂದು.
ಹಾ ಬಿಡ್ತಾನ.
ಏ ಹುಸುಳಿ ಮಗನ, ಒಟ್ಟ ಜಲ್ದಿ ಇಲ್ಲಿ.
ಹೊಟ್ಟೆಪ್ಪ ನೀ, ಅವ ನೋಡ್ತಾನ ನಿನ್ ನಿಟ್.
ಏಪ್ಪ ಅಡ್ಡ ತಿಡ್ಡ ಮಾತಾಡ್ಬೇಡಿ, ನಾ ಈ ಊರಾಗ ಹೋದ ಮತ್ ನಾಳೆಗೆ ಬರ್ತಾ ನೋಡು.
ಹಾ ಹಾ, ನಿಮ್ಮ ಅವಂದು ನಿಂದು ಭಾಳ ಆಗ್ಯದ. ಮಕ್ಕಳ ಮಾಡಿದ್ದೆ ಸಾಲ ನಿಮ್ ಕಾಲಾಗ, ಮತ್ತ ನನಗೆ ವಾದ ಆಗ್ತಿ. ಹೋತಿ ಮಗನ ಊರಾಗ ಹೋಗ ನೋಡೋಣ ಹೆಂಗ್ ಹೋತಿ.
ಎದಕ್ ಹಂಗಸ್ತೆ, ಎದಕ್ ಹಂಗಸ್ತೆ ನಮಗ? ಮಾಡಿದ್ದೆ ನಿಮ್ ಸಂಬಂಧ, ಮಾಡಿದ್ದೆ ನಿಮ್ ಸಂಬಂಧ. ಮತ್ತೇನ್ ಊರ್ ಮಂದೆಲ್ಲ ಬ್ಯಾರೆದವ್ರ ಸಂಬಂಧ ಮಾಡ್ತಾರನ? ಎಲ್ಲಾ ಹೆಂಡತಿ ಮಕ್ಕಳಿಗೆ ಮಾಡುದು.
ಹೌದು ಮತ್ತ ಆ ಮಗ ದಿವ್ಸಕ್ಕೊಂದ್ ಮೊಬೈಲ, ದಿವ್ಸಕ್ಕೊಂದ್ ಡ್ರೆಸ್, ದಿವ್ಸಕ್ಕೊಂದ್ ನಿಂದ ಕೊಳ್ಳಾಗ ತಾಳಿ, ಚೈನ್ ತಾಳಿ, ನಿಂದ ಭಾಳ ನಡ್ದ ದಿಮಾಕ. ನೀನು ಹೊಡೆದ್ ನಿಮಗೆ ಇಬ್ಬರಿಗೆ ಮೆತ್ತಗೆ ಮಾಡಿ ತೆಗಿತ.
ಏನ್ ಮಾಡಂತಿ ನಮಗ? ಕತ್ತಿ ಕಪ್ಲೆ ದುಡದ ನಿನಗೆಲ್ಲಾ ಸಿಂಗಾರ ಮಾಡೋರ ನಾವು. ಮತ್ ಬೇಕೇ ಇಲ್ಲ ಮನುಷ್ಯ ಅಂದ್ಬಳಕ್ ನಮ್ಗ ಆಸೆ ಇರಂಗಿಲ್ಲ. ಆ ಹುಡುಗ ಮೊಬೈಲ್ ಕೇಳಿದ ಕಿಟ್ಟೆಲ್ಲ ಮಾತಾಡತ್ತಿದೀನಿ.
ಹಾ ಅಲ್ಲ, ಐಫೋನ್ ಎದಕ್ ಹತ್ತಿರ್ಬೇಕ ಮಗನಿಗೆ ದುಡಿಯವನಿಗೆ?
ಅವ ಅದೇನೋ ರೀಲ್ಸ್ ಅತ್ ಮಾಡ್ತಾನತ್ರಿ, ನೋಡಿ ಬಿಡ್ರಿ.
ಆಯ್ತು ದುಡಿಲಿ ಒಬ್ಬಕಿನೇ.
ಯಾಕ ನಿನಗೇನಾಗೈತಿ?
ಐಫೋನ್ ತಗೊಂಡ ಮಗ ಹ್ಯಾಂಗ ನೋಡ್ತಾನ ನೋಡು ನಾವುನ.
ಒಟ್ ಒಟ್ಟ ಹಿಂಗ ಮಾತಾಡ್ಕೋತ ನಿಂತ್ರ ಆಗುದ್ರ ಕೆಲಸ. ಅಲ್ಲಿ ಮಾಲಕ್ ಬಂದ.
ಒತ್ತಿ ಕೊಡು ಸುಳಿ ಮಗ.
ಅಪ್ಪ ನಿಂಗೆ ಈಗ ತಿಳಿಯಲ್ಲ, ಮೊಬೈಲ್ ತೊಗೊಂಡು ರೀಲ್ಸ್ ಮಾಡಕತ್ತ ತಿಳ್ಕೊ, ಆಮೇಲೆ ಬೆಳೆದಂದ್ರ ಹಳೆ ಗೊತ್ತಾಗ್ತದ ನಿನಗ. ನಿಂಗ ಈಗ ಬರೇ ಮಲ್ಲಪ್ಪ ಅತ್ತಾರ, ಆಮೇಲೆ ನಾ ಬೆಳೆದ ಬಳಕ ಫೇಮಸ್ ಆದ ಬಳಕ ಚಂದನ್ಗಳಪ್ಪ ಮಲ್ಲಪ್ಪ ಅತ್ತಾರ, ಗೊತ್ತಾಯ್ತು?
ಹೌದು ಮಗನ, ನನ್ನ ಹೆಸರು ಯಾರಿಗೂ ಊರಾಗೆ ಗೊತ್ತಿಲ್ಲ ನೋಡು. ಮಗ ಹೆಚ್ಚಿಂದ ಹೇಳಕ್ ಬಂದಾನ. ಚಂದನ್ಗಳು ಅಪ್ಪತ್ತೆ ಅವಾಗ ಖೂನ ಹಿಡಿತಾರತ್ತ. ಈಕಿ ನೋಡಿಕಿ.
ಇಕ್ಕಿ ನೋಡಿಕಿ, ನಾನೇನ್ ಹೊಸದ ನೋಡತ್ತಿದ್ಯಾ? ಹಿಂಗ್ ನೋಡ್ ನೋಡೆ ಮೂರ್ ಹುಟ್ಟ್ಯಾವ್. ನಡಿಯಲ್ಲೇ ಮಾಲಕ್ ಬಂದ ನೋಡ್ಕೋತ ನಿಂತಾನ. ಆ ನೀನ ಏನ್ ಗಡಸೆವ ಇದು?
ಆಯ್ತು, ಇವನ್ಕ ಹುರ್ಬೀಜ ಅವು ಎರಡು ಬೀಜಗಳು.
ಹಾ, ಯಾರಿಗ್ ಹುಟ್ಟ್ಯಾವ್?
ಹ್ಮ್
ದೊಡ್ಡ ಕುರುಬಿಗೆ ಹುಟ್ಟ್ಯಾವು.
ನೀ ಭಾಳ ಮಾತಾಡ್ಬೇಡ.
ಅಪ್ಪ ನಾನು ನೂರು ರೂಪಾಯಿ ಕೊಟ್ಟ, ನಾ ಮಮ್ಮಿ ನಿನಗೆ ಎಷ್ಟು ಕೊಟ್ಟ?
ನಮ್ಮ ಮಮ್ಮಿ ಬಿ ನನಗೆ ಐವತ್ತು ರೂಪಾಯಿ ಕೊಟ್ಟ, ಹೋಗ ನಡಿ ಊರಾಗ.
ಅಣ್ಣಾಗ ಐಫೋನ್ ಇಸ್ಕೊಟ್ರೆ ನಮಗೆ ಯಾವಾಗ ಇಸ್ಕೊಡ್ತಾರ ಐಫೋನ್?
ಇನ್ನ ದೊಡ್ಡವರ ಓ ಸುಳ್ಳು ಮಗನ, ಇಲ್ಲಿಗೆ ರೊಕ್ಕ ಕೊಟ್ಟಾರಲ್ಲ, ಈಗ ಊರಾಗ ಹೋಗ ನಡಿ.
ಈ ಮಗ ಬರತ್ತೆ ಇಲ್ಲಿಗೆ ಸಹಿತ ನಡಿ, ಊರಾಗ ಹೋಗೋಣ ನಡಿ.
ಏ ಎಲ್ಲಿ ಹೊಂಟ್ರಿ?
ಏ ಯಾಕೋ ಯಾಕ
ಏ ಎಲ್ಲಿ ಹೊಂಟ್ರಿ?
ಇಲ್ಲೇ ಊರ ಅಂಗಡಿ ಹೊಂಟಿದೆವು.
ನಾನು ಬರ್ತೀನಿ, ನನಗೆ ಒಯ್ಯಿರಿ.
ನಿನ್ ಬಲ್ ರೊಕ್ಕ
ಹಾಂ, ನಂಬಲ್ಲಿ ಹತ್ತು ರೂಪಾಯಿ ನೋಡಿ.
ಬಾ ಬಾ.
ಏ ಮತ್ತೆ ಬಂದ್ರು ಕೈ ಬೀಜಗಳೇ.
ಹಿಂಗ್ಯಾಕ್ ಮಾತಾಡ್ತೀರಿ? ಇವತ್ತು ನಾವು ರೊಕ್ಕ ತಂದಿದ್ದೇವು.
ಏ ಎಂದ್ ರೊಕ್ಕ ಕೊಟ್ಟು ತಿಂದು ಹೋಗಿರೋ ಮಕ್ಕಳೇ?
ಇವತ್ತ ರೊಕ್ಕ ಕೊಟ್ಟು ತಿಲ್ಲಕ್ಕೆ ಬಂದಿದ್ದೆವು.
ಪೈಲ್ ರೊಕ್ಕ ಕೊಡ್ರು, ಹಿಂದೆಡೆ ತಿನ್ನಾಗತ್ತೀರಿ.
ಏನೇ ತೆಗೀರಿ.
ಏ ಎಲ್ಲ ಇಲ್ಲೇ ಬಿಚ್ಚಿ ಬಿಚ್ಚಿಟ್ಟಿನಿ, ನಿಮ್ಗೆ ಏನು ಬೇಕು ಹೇಳ್ರು.
ನಾನು ಒಂದು ಅಂಡ ಕಡಿ, ಇವ್ನಿಗೆ ಒಂದು ಎಗ್ ರೈಸ್ ಕೊಡ್ರಿ.
ಏ ಅವೆಲ್ಲ ಇಲ್ಲಿ ಸಿಗಲ್ಲಪ್ಪ, ಕುರ್ಕುರಿ ಚಾಕ್ಲೇಟ ಬಡಂಗ ಅವು ತೊಗೊಂತೀನ್ರಿ.
ಮತ್ತೇನ್ ಬೇಕಂತ ಕೇಳ್ತೀರಲ್ರಿ?
ಒಂದೊಂದು ಕುರ್ಕುರ್ ಕೊಟ್ಟು ಬಿಡ್ರಿ, ನಾವು ಹೋತೇವು.
ನಿಮ್ಮ
ಓ ರೇಟ್ ಇಲ್ಲ ಫೋಟೋ ನಡಿ ಓಡು.
ಏ ಮತ್ತೆ ಹಂಗೆ ಮಾಡ್ದವಲ್ಲ ಹುಡುಗರು. ಏ ಏನ್ ಹಂಡವ ಪರ್ವ, ಮತ್ತೆ ಹಂಗೆ ಮಾಡ್ದವಲ್ಲ.
ಮ್ಯಾನೇಜರ್ ಎಲ್ಲಿ ಹೋಗ್ಯಾನ ಸುಳಿ ಮಗ, ಕಾಮ್ಚೋರ್ ಸುಳಿ ಮಗ ಇಲ್ಲಿ ಹೇಳಿ ಬಿಟ್ಟು ಹೋಗಿನಿ. ಮ್ಯಾನೇಜರ್ ಜಾಗದ ಮೇಲೆ ಕಾಣಿಸಲಾಗ್ಯಾನ.
ಯಪ್ಪ ಮಾಲಕ್ ಬಂದ್ ಕಾಣಿಸ್ತದ.
ಎಲ್ಲಿ ಹೋಗಿದ ಸುಳಿ ಮಗನ? ಅವ್ರು ನೋಡು ಕೆಲಸ ಮಾಡಲಾಗ್ಯಾರ, ಏನೂ ಇಲ್ಲ, ಒಟ್ಟು ಮಂದಿ ಕೂತ್ ಬಿಟ್ಟಾರ.
ಓ ಮಾಲಕ, ಅವ್ರ ಕೆಲ್ಸಕ್ಕೆ ಹಚ್ಚಿ ಹೋಗಿನ ನಾ ಅಲ್ಲಿ.
ಅವ್ರು ನೋಡು ಗಂಡ ಹೆಂಡತಿ ಹೇಳಕತ್ತಾರ, ಗೊತ್ತಾತದ ಎಲ್ಲಿ ನನಗ?
ನೋಡಿದ್ರ ನಾ
ನೋಡಿದಂದ್ರೆ ಹೇಳ್ಬೇಕಲ್ಲ ಅವ್ರಿಗೆ.
ನೀವು ಬರತನ ಸುಮ್ ಕೂತಿದ್ರ ನಾ.
ಈಗ ನಿನಗೆ ಎದಕ್ಕೆ ಇಟ್ಟದ? ಅವ್ರಿಗೆ ಸಂಬಳಸತ್ತೆ. ದಿನಾ ಜಗಳದವ್ರದ್ದು, ಪ್ರತಿನಿತ್ಯ ಜಗಳದ. ಮೈಲಿಕ್ಕೆ ಅವ್ರಿಗೆ ರೊಕ್ಕ ಕೊಟ್ಟು ಹಚ್ಕೊಟ್ಬಿಡು ಓಲಿ, ಅವರು ಅವ್ರದ್ದೇನು ಲೆಕ್ಕ ಮಾಡಿ ಕಳ್ಸಿಬಿಡು.
ಅವ್ರು ನಿಮಗೆ ರೊಕ್ಕ ಕೊಡೋರಿದ್ರೆ ಇಲ್ಯಾಕೆ ದುಡ್ಲಿಕ್ಕೆ ಬರ್ತಿರು?
ಹೋಗಲಕ್ ಬಿಡು, ನಡಿ. ಏನ್ ಮಾಡ್ಲತ್ತಾರ ನೋಡೋಣ ಮೊದಲು ಹೋಗಿ. ಏನ್
ನೋಡ್ರಿ ನೋಡಮ್.
ಆಯ್ತಾಯ್ತು, ಮಾಲಕ್ ಹೊಂಟನ, ಪಟ ಪಟ ಕೆಲಸ ಮಾಡು.
ಅಯ್ಯ, ಅವನಿಗೇನು ಹೊಸದೇನು ನಮ್ ಜಗಳ?
ಹ್ಞೂ ಅದೇನು ಮತ್ತೆ. ನಮಸ್ಕಾರ ಮಾಲಕ್ರ, ಬರ್ರಿ.
ಏ ಇರ್ಲಿ ಇರ್ಲಿ ನೋಡು, ಎಲ್ಲಾ ಸಂಸಾರ ತೊಗೊಂಡ್ ಬಂದು ಇದು ಕೆಲಸ ಮಾಡಾಕತ್ತೀರಿ, ಎರಡು ಲೈನ್ ಹೊಟ್ಟಿಲ್ಲ. ಸರಿಕಿದವ್ರು ಒಟ್ಟು ಒಟ್ಟಿ ಹೋಗ್ಯಾರ ಪೂರಾ. ಮತ್ತೆ ಏನ್ ನಡ್ದ ನಿಮ್ದು ಕೆಲಸ ರೀ?
ಮಾಡ್ಲಾಕತ್ತಿದ್ರಿ ಮಾಲಕ್ರ?
ಅಯ್ಯ ಮಾಲಕ್ರ ಬರ್ರಿ, ಎಲ್ ಕುಂಡಿರ್ತೀರಿ ನೀವು? ಕುಣ್ಸಾಕ್ ಜಾಗೂ ಇಲ್ರಿ ಮಾಲಕ್ರ. ಮತ್ತ ಮೊನ್ನೆ ಅಡ್ವಾನ್ಸ್ ಕೊಟ್ಟಿದ್ದು ಯಾಕೋ ಸಾಲ ಒಲ್ದುರಿ, ಇನ್ನೊಂದ್ ಐದ್ ಸಾವಿರ ಹೆಚ್ಚಿಗೆ ಬೇಕಾಗಿದ್ದು ರೀ.
ಇದೇ ಕೆಲ್ಸಕ್ಕೆ ಹೊಯ್ಕೊಳಕತ್ತಾನ, ಮತ್ತೆ ಅಡ್ವಾನ್ಸ್ ಕೇಳಕತ್ತಿಲ್ಲ ಅವನಿಗೆ.
ಅಯ್ಯ ಸುಮ್ಮಿರಿ, ಹಂಗೆ ಕೇಳ್ಕೊತ್ ಮಾಡ್ಕೋತಿರ್ಬೇಕು, ಇಲ್ಲಾಂದ್ರ ಅವ್ರು ಕೆಲಸ ಮಾಡಿ ಕೆಲಸ ಮಾಡ ಅಂತಿರ್ತಾರ. ಹಂಗ ಅಡ್ವಾನ್ಸ್ ಕೇಳಿದ್ರ ಹಾ ಮಾಡ್ದಾಡ್ ಸರಿ ಅಂತಾರ ಅವ್ರು. ಸುಮ್ಮಿರಿ, ನಿಮ್ಗೆ ಗೊತ್ತಾಗಲ್ಲ.
ಮುಟ್ಸದೆ ಇವಾಗ.
ಯಾ ಯಾ ಏನ್ ಗಣಸಿವ ಇದೆ, ಸುಮಾರು ನಿಂದ್ರ ಮರ.
ಮೊದಲಿಂದೇ ಅವ್ರು ತೊಗೊಂಡಿದ್ದು ಮುಟ್ಟಿಲ್ಲ ಏನು. ಈಗ ಮತ್ತೆ ಅಡ್ವಾನ್ಸ್ ಅವ್ರ ಲೆಕ್ಕರೆ ಎಟ್ಟಾಗ್ಯದ ತೆಗೀರಿ, ಲೆಕ್ಕರೆ ತೆಗಿ.
ಅವ್ರು ಬಂದು ಎರಡು ತಿಂಗಳೈತ್ರಿ, ಈಗ ಮೂವತ್ತು ಸಾವಿರ ಮುಟ್ಸ್ಯಾರಿ ಅಷ್ಟೇ ರೀ.
ಬರೀ ಮೂವತ್ತೇ.
ಅಯ್ಯ ಮೂವತ್ ಹೇಳ್ತೀರಲ್ರಿ ಮಾಲಕ್ರ, ಅದೇ ಮೂವತ್ ಮುಟ್ಸಾಕ ಹಗಲ ರಾತ್ರಿ ಕೂಡೆ ಬಡ್ದಾನ್ರಿ ನನ್ ಗಂಡ.
ಹೌದು ಹೌದ್ರಿ, ಬಡ್ದೀನ್ರಿ.
ಏನದು
ಅಯ್ಯ ಇಟ್ಟಂಗಿರಿ ಇಟ್ಟಂಗಿ,
ಎಷ್ಟರ ದುಡಿಯತ್ರಿ ಮಾಲಕ್ರ? ಹಗಲು ರಾತ್ರಿ ಏಕಾಟ ಕೂಡ ದುಡಿತೀವಿ, ಅದಕ್ಕೆ ಏನ್ ಹಿತಿ ಮಿತಿ ಐತೆ ಏನ್ ಇಲ್ರಿ ನಿಮ್ಮ?
ಈ ಮಗ ನೋಡು ಎಟ್ ಜಿಗಿದಾಡ್ಲಕತ್ತಾನ. ಅವರಪ್ಪ ಒಂದು ಲಕ್ಷ ತೊಗೊಂಡಾನ ಐಫೋನ್ ತೊಗೊಳಕ್ ಇವನಿಗೆ. ಮತ್ ಮುಡ್ಸಲ್ಕ್ ಬ್ಯಾನ್ ಆಗ್ಯದ ಮಗನಿಗೆ.
ಹೇಳ್ರಿ ನೀವೇ.
ನಾ ಹೇಳಕತ್ತೀನಿಲ್ಲ,
ನನ್ನ ಬಗ್ಗೆ ಮಾತಾಡ್ರಿ, ನನ್ನ ಗಂಡನ ಬಗ್ಗೆ ಮಾತಾಡ್ರಿ, ನನ್ನ ಮಗನ್ ಬಗ್ಗೆ ಏನ್ ಮಾತಾಡ್ತೀರಿ ಮಾಲಕ್ರಿ ನೀವು? ಅವ ರೀಲ್ಸ್ ಅರೆ ಮಾಡ್ತಾನು, ಮೊಬೈಲ್ ಅರೆ ತಗೋತಾನು, ನಿಮಗೇನ್ ಮಾಡುದು?
ಏ ಹೋಲ್ ಬಿಡ, ಸುಮ್ ಕೊಡ್ರ ಮಾಲಕ್ರ, ಹಂಗೆ ಮಾತಾಡಬಾರ್ದು.
ಅಯ್ಯ ಮತ್ತ ರೊಕ್ಕ ಇಸ್ಕೊಂಡಿದ್ ನಾನ್ ದುಡಾತಿಲ್ಲೇನು? ಏನ್ ಬಾಯಿ ಬಂದ ಮಾತಾಡ್ತಾರ ನೀವು ಮಾಲಕ?
ಅವ್ರ ಮಾಲಕ್ರ ಅವ್ರು ಮಾತಾಡೋರಿ ಅವರು.
ಆ ಮಾತಾಡೋರು ನಾವೇನಿಲ್ಲಿ ಪುಕ್ಸಟೆ ಬಿದ್ದೀವನು?
ಹ್ಮ್
ಅವ್ರ ರೊಕ್ಕ ಕೊಡ್ತಾರೆ, ದುಡಿತೇವ್ ನಾವು.
ನೋಡ್ರಿ ಮಾಲಕ್, ಈ ಹೆಣ್ಮಗಳು ಹೆಂಗ್ ಮಾತಾಡ್ತಾಳ. ಈ ಮಗ ರೀಲ್ಸ್ ಮಾಡಿ ಸ್ಟಾರ್ ಆಗಾವ ಏನಿವ?
ಈ ಮಕ್ಳು ಸೊಕ್ಕೆ ಭಾಳ ಅದ. ನೀ ಅವ್ರದ್ದು ಏನದ ಲೆಕ್ಕ ಮಾಡಿ ಅವ್ರ ಅಡ್ವಾನ್ಸ್ ಹೊಳ್ಳಿಸ್ಕೋ, ಇದು ಕಳಿಸ್ಬಿಡು, ನಾ ಹೋಗ್ತೀನಿ.
ಹಾ ಹಾ ಈಗ ನೀವೇನ್ರಿ ಮಾಡ್ರಿ, ನಮ್ಮ ಮಾಲಕ್ ಹೇಳೋಗೇನೀಗ ಅಡ್ವಾನ್ಸ್ ಒಟ್ಟು ಕೊಟ್ಟು ಹೋಗ್ಬೇಡ್ರಿ.
ಏ ಬಿಟ್ಟು ಹೋಗಲ್ಲಕತ್ತಾರ ಹೇಳು ಮಾಲಕಗ. ಹೋದವ ಇವನಿಗಾರ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಇರಾನು. ಎಲ್ಲಿದ್ ಕೊಡ್ತಿ ರೊಕ್ಕ?
ಅಯ್ಯ ಅಯ್ಯ, ಅವ್ರಿಗೆ ಯಾಕೆ ನೀವ್ ರಿಕ್ವೆಸ್ಟ್ ಮಾಡ್ತೀರಿ? ದುಡಿಯೋರಿಗೇನು ರಗಡ್ ಜಾಗಗಳು ಇರ್ತಾವ, ಏನ್ ಇವ್ರ ಹಂತಕ್ಕೆ ದುಡಿಬೇಕಾ? ಬರ್ರಿ, ಬೇರೆ ಕಡೆ ಹೋಗಿ ಅಡ್ವಾನ್ಸ್ ಇಸ್ಕೊಂಡು ಇವ್ರಿಗೆ ಕೊಡಾಕ್ ಬರ್ತೈತಿ.
ಇಲ್ಲೇ ಮಾಡು, ಅಲ್ಲಿ ಕಿತ್ತೋದು ಇಲ್ಲಿ ಹಾಕೋದು.
ಮತ್ತ ಅವ್ರು ತಿಳ್ಕೊಬೇಕಲ್ಲ. ಬರ್ರಿ ಬರ್ರಿ ತಮ್ಮ, ಎಲ್ಲಾ ಕೊಡುದಿಲ್ಲ ನಾವು.
ಮಾಲಕ ಕೇಳಂದ.
ಮೂವತ್ ಮುಟ್ಟೈತಿಲ್ಲ, ಉಳ್ಕಿದು ಮುಟ್ಟಿಸ್ತಾಳ. ಬಾ ಬಾ ಅಪ್ಪಿ, ಬಾ ಬಾ ಅಪ್ಪಿ.
ಏ ಏ
ಅವ್ರು ಹೋದ್ರು ನೀ ಯಾ ಮಾಡ್ತಿ ಈಗ?
ನೋಡ್ರಿ ಮ್ಯಾನೇಜರ್ ಸಾಬ್ರ, ಅವ್ರು ಹೋದ್ರೆ ಏನಾಯ್ತು, ನಾ ದುಡ್ದು ಮುಟ್ಟಿಸ್ತ. ಯಾಕಂದ್ರ ರೊಕ್ಕ ನನ್ನ ಕೈ ಕೊಟ್ರಿ. ಅವ್ ಪಾಪ ಏನೋ ಹುಡುಕ್ ಬುದ್ಧಿ ಮಾತಾಡ್ರ. ನೋಡ್ರಿ, ಯಾವ್ದೇ ಮಾಲಕ ಮೋಸ ಮಾಡೋದು ಬ್ಯಾಡ ನಮಗ. ಏನ್ ರೊಕ್ಕ ತೊಡಿರ್ತೇವೆ ಅಲ್ಲೇ ದುಡ್ದು ಮುಟ್ಟಿಸ್ತೇವೆ. ನೀವೇನು ತಿಳ್ಕೊಬೇಡ್ರಿ. ಅವ್ರಿಗೆ ರಂಬಸ್ ಕರ್ಕೊಂಡು ಬರ್ತಾನ.
ಹಾ ಹಾ ಆಯ್ತಾಯ್ತು, ಈಗ ದುಡಿದ್ರ ಮುಟ್ಟಿಸ್ ಒಂದು ಇಲ್ಲ ರೊಕ್ಕ ಕೊಟ್ಟು ಹೋಗು.
ಆಯ್ತು ತಗೋರಿ ಮ್ಯಾನೇಜರ್ ಸರ್. ಏಯ್ ಸಂತ್ಯಾರ ಮಾಡಿಟ್ಟೇವು, ಸಂತಿ ಪಿಸಿ ಎಲ್ಲಿಟ್ಟಿದಿ?
ಅವನ್ ಕೈ ಕೊಟ್ಟು ಕಳ್ಸಿದ್ ಪಾಪ.
ಹಾಂ ಅದೇ ಅಂದ.
ಹ್ಮ್
ನಿನ್ನ ಅವ್ನು ಚಂದಾಗಿ ದುಡಿಯೋ ಸುಳೆ ಮಗನ ಐಫೋನ್ ತೊಗೊಂಡು ಏನು ಮಾಡಿದೆವು ಏನು ಸುದ್ದೇವು ನನಗೆ ಒಂದು ತಿಳಿಯಲಾಗ್ಯದಪ್ಪ. ನಿನ್ನ ಕಾಲ ನಾನು ಸಾಕ.
ಈಗ ಗೊತ್ತಾಗಲ್ಲ ಪಾಪ, ನಾ ರೀಲ್ಸ್ ಮಾಡಿ ಫೇಮಸ್ ಆದಲ್ಲ ಅವಾಗ ಗೊತ್ತಾತ ನಿಂಗ.
ಹಾಂ ಆತು ನೀ ಫೇಮಸ.
ಹ್ಮ್ ನೋಡಾಕತ್ತಿಲ್ಲ
ಯಾಕಂದ್ರೆ ನೀನು ನಾವು ನೀನು ಆ ನಮೂನೆ ಇದ್ದೀನಿ ಪೈಲ್ವಾನ. ಅಲ್ಲೋ ತೋಳದ್ ತೊಗೊಂಡು ಐಫೋನ್ ಸುಳಿ ಮಗನ ಚಂದಾಗಾರ ದುಡ್ಲಿಕತ್ತಿದಿ. ಇಲ್ಲ, ನಿಮ್ಮ ಮಮ್ಮಿ ಮಾತು ಕೇಳ್ತಿ, ನನ್ನ ಜೋಡಿನೇ ಜಗಳಿಗೆ ಬೀಳ್ತಿ. ನಿನ್ನ ಮಾತು ನಿಮ್ಮ ಮಮ್ಮಿ ಕೇಳ್ತಾಳ, ನನ್ನ ಜೋಡಿನೇ ಜಗಳಿಗೆ ಬೀಳ್ತಾಳ. ಇಬ್ರು ಕು ಇಲ್ಲಿಗೆ ತಂದಿಟ್ರು ಸುಳಿ ಮಕ್ಕಳೇ ನೀವು.
ಅಪ್ಪ. ಈಗ ನಿಂಗೆ ಈಗ ಗೊತ್ತಾಗಲ್ಲ, ನಾ ಬೆಳೆದ್ ದೊಡ್ಡ ಹೆಸರು ಮಾಡಿದನು ಅವಾಗ ಗೊತ್ತಾಗ್ತದ. ಅವಾಗ ನಿಂಗೆ ಊರಾಗ ನನ್ನ ನಿಂದ ಎಲ್ಲ ಕಡೆ ಖೂನ್ ಹಿಡಿತಾರ ನಿನ್ಗೆ.
ಹಾಂ ನಿಂದಿಂದ ನನಗೆ ಹೊರಗೆ ಖೂನ್ ಹಿಡಿತಾರ. ಈಗ ಯಾರು ನನ್ನ ಖೂನ ಹಿಡಿತಾರ? ಯಾರನೋ ಏನೋ ಎಲ್ಲಿದ್ ಬಂದಾನೋ ಅಂತ ಕೇಳ್ತಾರ. ನಿಂದಿಂದಪ್ಪ ನಂದು ಹೆಸರಾಗೋದು. ಐಂದೋ ನಿನ್ನ ಅವನ
ಸುಮ್ ಕುಂದ್ರಪ್ಪ ನೀ, ಹಿಂಗ್ಯಾಕೆ ಮಾತಾಡ್ತಿ?
ನಿನ್ನ ಅವನು ಪರ್ಸೆಂಟ್ ಸುಳಿ ಮಗನ ನಡಿ, ಬಾಯ ಮುಂಗೈ ಕೊಟ್ಟು ಹೊಡಿಬೇಕು ನಿನಗ.
ಹಾ
ನೋಡು ಅಲ್ಲೊಂದು ಎರಡು ಬೀಜಗಳು ಬಂದು ನೋಡು, ಅವು ನಿನಕ ಉಡಾಳವು ಅವು.
ಬರ್ಲ್ ತೋ, ನಮ್ಮ ದೋಸ್ತರು ಹಂಗೆಲ್ಲ ಬೈಲಿಕ್ಕೆ ಹೋಗ್ಬೇಡಪ್ಪ ನೀ.
ಎಲ್ಲಿ ಹೋಗಿದ್ದೆ ಕಕ್ಕ ಚಂದನ ಕರ್ಕೊಂಡು?
ನಿಮ್ಮ ಚಂದನ್ ಕರ್ಕೊಂಡು ಕುಸ್ತಿಗೆ ಹೋಗಿದ, ಕುಸ್ತಿ ಮುಗಿಸ್ಕೊಂಡು ಬಟ್ಟಿಗೆ ಹೊಂಟಿದೆವು.
ಏ ಕಕ್ಕ, ಕುಸ್ತಿ ಇಡ ಪ್ಲೇಯರನ ಹ್ಯಾಂಗ ಹೇಳ್ತಿ?
ಮತ್ತೆ ಹ್ಯಾಂಗ್ರ ಹೋದ್ ಸುಳೆ ಮಕ್ಕಳ, ಮತ್ತೆ ಎಲ್ಲಿ ಹೋಗಿರತ್ ಕೇಳ್ತೀರಿ. ಇವತ್ತು ಸೋಮವಾರ ಸಂತಿಲ್ಲ, ಸಂತಿಗೆ ಹೋಗಿದೆವು.
ಸಂತಿಗೆ ಹೋಗಿದ್ ಹೇಳಲ್ಲ, ಅಟ್ಯಾಕ್ ಸಿಟ್ಟಿಗೆ ಬರ್ಲಕತ್ತಿದಿ.
ಏಪ್ಪ ನಮ್ಮ ದೋಸ್ತರ ಮುಂದೆ ನಂಗೆ ಕಿಮ್ಮತ್ತಿಲ್ಲಾರ್ದಂಗ ಮಾತಾಡೋಣ ನೀ.
ಹೌದಪ್ಪ, ದೊಡ್ಡ ಗನಿಂದರ್ ಕೆಲಸನೇ ಮಾಡ್ಲಕತ್ತೀರಿ. ಮತ್ತೆ ಏನದ ನಿಮ್ಗೆ ಒಟ್ಟು ಮಂದಿಗೆ ಅದೇ ಹೇಳೋದೇ ಅದ. ದೊಡ್ಡ ರೀಲ್ಸ್ ಅಂದ್ರೇನು ದೊಡ್ಡ ಗನಿಂದರ್ ಕೆಲಸ ಅದು. ಏ ಅಂತಂತ ಕೆಲಸ ಏನದು? ಕಂಡಾಪಟ್ಟಿ ಪಗಾರ ಅದ ನಿಮಗೆ. ಈಗ ಎರಡೆರಡು ಮೂರು ಮೂರು ಲಾಖ ರೂಪಾಯಿ ಗಳಿಸ್ಲಾಕತ್ತೀರಿ, ಕಂಡಾಪಟ್ಟಿ ಪಗಾರ ಅದ ನಿಮಗೆ.
ನಿಮ್ಮ ಅಪ್ಪ ಅಂದ್ಯಾರನ ಆಡ್ತಾರ ತಡ ಮಾತಾಡ್ತಾನಲ್ಲ, ನಡಿ ಒಂದ್ ಬಿಡಿ.
ಆಯ್ತಾಯ್ತಪ್ಪ ನಡಿ, ಕತ್ಲಾಗ್ಯದ ಮಂದಿ ಜೋಡ ನೀ ಮಾತಾಡ್ಕೋತ ನಿಂದ್ರ ಚಲೋ ಅಲ್ಲ, ನಡಿ ಹೋಗಮ್.
ಹೌದಾ ಮಗನ, ಇಟ್ಟತನ ನನ್ನ ದೋಸ್ತರಂತಿ ಈಗ ಮಂದಿ ಆದ್ರು ನಿನಗ. ನಡಿ ನಡಿ, ಶಾಣೆ ಇದ್ದಿ ಸಿಡಿ ಮಗ.